ಅಮೆರಿಕದ ಷೇರು ಮಾರುಕಟ್ಟೆಯಲ್ಲಿ ಕೂಡ ತಲ್ಲಣ ಒಂದು ಕಡೆ ಉಂಟಾಗ್ತಾ ಇದೆ. ಇದರ ಮಧ್ಯದಲ್ಲಿ ಭಾರತದ ಷೇರು ಮಾರುಕಟ್ಟೆಯಲ್ಲಿ ಕೂಡ ಸಾಕಷ್ಟು ತಲ್ಲಣ ಇತ್ತು. ಡಾಲರ್ ಬೆಲೆ ಎದುರುಗಡೆ ರುಪಿ ಬೆಲೆ ಎಷ್ಟಾಗಿದೆ, ಕುಸಿತಾ ಇದೆ ಅಂತೆಲ್ಲ. ಇದೀಗ ಬಂಗಾರದ ಬೆಲೆ ನೋಡಿಕೊಂಡಾಗ ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ ಏನಾಗ್ತಾ ಇದೆ, ಒಂದಷ್ಟು ಇಳಿತ ಕಾಣಿಸ್ತಾ ಇತ್ತು. ಬಟ್ ನಿನ್ನೆ ಮತ್ತು ಇವತ್ತು ಅಂತ ಚೆಕ್ ಮಾಡಿಕೊಂಡಾಗ ಸ್ವಲ್ಪ ಮಟ್ಟದ ಚೇತರಿಕೆಯನ್ನು ನೋಡ್ತಾ ಬರ್ತಾ ಇದ್ದೀವಿ. ಇದರ ನಡುವೆಯೂ ಬಂಗಾರದ ಬೆಲೆ ನಮಗೆ ಸೇಫ್ ಅಂತ ನೋಡ್ಬಿಡ್ತಾರೆ ಆ ಸಂದರ್ಭದಲ್ಲಿ ಹೂಡಿಕೆದಾರರು. ಈ ಸ್ಟಾಕ್ ಮಾರ್ಕೆಟ್ ಅದಕ್ಕೆ ಇದಕ್ಕಿಂತ ಬಂಗಾರದ ಮೇಲೆ ಹೋಗ್ಬಿಡೋಣ ನಾವು, ತಾಪತ್ರ ಇಲ್ಲ ನಮಗೆ ಅಂತ. ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ ಬಂಗಾರ. 10 ಗ್ರಾಂ ಬಂಗಾರದ ಬೆಲೆ 82,963 ರೂಪಾಯಿಗಳು. ನಿನ್ನೆ 82,704 ರೂಪಾಯಿಗಳಷ್ಟಿತ್ತು 10 ಗ್ರಾಂನ ಚಿನ್ನದ ದರ. ಚಿನ್ನದ ದರದಲ್ಲಿ ಕಳೆದ ವರ್ಷ ಶೇಕಡ 20.22ರಷ್ಟು ಏರಿಕೆಯನ್ನು ನೋಡಿದ್ದೀವಿ ನಾವು. 2024ರ ಜನವರಿ 1ನೇ ತಾರೀಕು 10 ಗ್ರಾಂ ಚಿನ್ನಕ್ಕೆ 63,352 ರೂಪಾಯಿ ಇತ್ತು. ಇದು ನಾನು 2024ರ ಜನವರಿ 1ರ ಕತೆ ಹೇಳ್ತಾ ಇದ್ದೀನಿ. 10 ಗ್ರಾಂ ಚಿನ್ನ ಅವತ್ತಿಗೆ 63,352 ರೂಪಾಯಿ. ಇದೇ ಚಿನ್ನ 24ರ ಡಿಸೆಂಬರ್ ವೇಳೆಗೆ ಎಷ್ಟಾಯ್ತಪ್ಪ ಅಂತ ಹೇಳಿದ್ರೆ 76,162 ರೂಪಾಯಿ ಆಯಿತು ಬಂಗಾರದ ಬೆಲೆ. ಕಳೆದ ವರ್ಷ ಚಿನ್ನದ ಬೆಲೆಯಲ್ಲಿ ಏರಿಕೆ ಆಗಿರೋದು ಎಷ್ಟಪ್ಪ ಅಂತ ಹೇಳಿದ್ರೆ ಶೇಕಡ 20.22. ಅಂದರೆ 1 ಲಕ್ಷ ರೂಪಾಯಿ ನೀವು ಹೂಡಿಕೆ ಮಾಡಿದರೆ ನಿಮಗೆ 20,000 ರೂಪಾಯಿ ಸಿಗುತ್ತೆ ಅಂತ. 100 ರೂಪಾಯಿ ಹೂಡಿಕೆ ಮಾಡಿದರೆ 20 ರೂಪಾಯಿ ನಿಮಗೆ ಅದರ ಲಾಭ ಬರುತ್ತೆ ಅಂತ. ಆ ಒಂದು ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ಚಿನ್ನ ತಂದುಕೊಟ್ಟಿದೆ. ಇಲ್ಲಿ 20% ಲಾಭ ಬಂತು ಅಂದರೆ ಯಾರು ಬಿಡ್ತಾರೆ? 1 ಕೋಟಿ ಹಾಕಿದ್ರೆ 20 ಲಕ್ಷ ಅಂತಾರೆ. 1 ಕೋಟಿ ಹಾಕಿದರೆ 20 ಲಕ್ಷ ಸಿಕ್ತು ಅಂತ. ಅದೇ ರೀತಿಯಲ್ಲಿ ಅಷ್ಟೊಂದು ಏರಿಕೆಯಾಗಿದೆ. ಬೆಳ್ಳಿ 17%ಅಷ್ಟು ಬೆಳ್ಳಿಯಲ್ಲಿಯೂ ಕೂಡ ಒಂದು ಏರಿಕೆ ದಾಖಲಾಗಿದೆ. ಹಾಗಾಗಿ ಚಿನ್ನದ ಮಾರುಕಟ್ಟೆ ಕಡೆಗೆ ಜನಗಳ ಗಮನ ಹರಿತಾ ಇದೆ.